Hello friends, welcome to Global Online Kannada. Friends, ನೀವು ಇವಾಗಲೇ K SET two thousand twenty ಫೋರ್ನ attend ಆಗಿದ್ದೀರಾ. ಸೊ ಇವಾಗಲೇ ಕೆ ಇದವರು ಈ ಒಂದು ಆನ್ಸರ್ ಕೀಯನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಸೊ ಯಾರೆಲ್ಲ ಕೆಲವರು ಆಕ್ಷೇಪಣೆಗಳನ್ನ ಕೂಡ ಸಲ್ಲಿಸಿರ್ತೀರಾ, ಇನ್ನು ಇನ್ನು ಕೆಲವು ಕೆಲವೇ ದಿನಗಳಲ್ಲಿ ನೀವು ಸಲ್ಲಿಸಿರೋ ಆಕ್ಷೇಪಣೆಗೆ ಅವರೆಲ್ಲ ಅದನ್ನು ಅಧ್ಯಯನವನ್ನು ಮಾಡಿ ಕೆಲವು ನೀವು ಸಲ್ಲಿಸಿರೋ ಆಕ್ಷೇಪಣೆಯನ್ನು ಸಲ್ಲಿಸಿರೋ ಪ್ರಶ್ನೆಗಳಿಗೆ ಕೆಲವೊಂದು ಸಾರಿ ಉತ್ತರಗಳು ಬೇರೆ ಕೂಡ ಆಗ್ಬೋದು ಆಗ್ಬೋದು ಕೆಲವೊಂದು ಸಾರಿ ಅದೇ ಉತ್ತರಗಳನ್ನ ಕೂಡ ಅವರು ಕೊಡಬಹುದು. ಸೊ ಎಲ್ಲರೂ ಒಂದು ಮೈಂಡಲ್ಲಿ ಏನಿರ್ತೈತೆ ಅಂದರೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಏನಾಗ್ಬೋದು ಅಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇದ್ದೀರಾ. ಸೊ ಹೀಗಾಗಿ ಯಾವಾಗಲೂ ನಾವು ಈ ಒಂದು ಕೆ ಸೆಟ್ ಎಕ್ಸಾಮಿನೇಷನ್ ಅನ್ನು ನೋಡಿದ್ರೆ ಕಟ್ ಆಫ್ಗೆ ಬಂದಾಗ ಸ್ವಲ್ಪ ಹೋದ ಕಳೆದ ವರ್ಷದ ಕಟ್ ಆಫ್ಗೆ ಸಂಬಂಧಪಟ್ಟಂತೆ ಒಂದು ನಾಲ್ಕು ಆರು ಎಂಟು ಅಂಕಗಳ ಒಂದು ಅಂತರವನ್ನು ನೋಡ್ತಾ ಇರ್ತೀವಿ. ಹೆಚ್ಚು ಕಡಿಮೆ ಒಂದು ನಾಲ್ಕು ಆರು ಅಂಕಗಳು ಹೆಚ್ಚಿಗೆ ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು ಅಂತ ನೋಡ್ತಾ ಇರ್ತೀವಿ. ಸೊ ಹೀಗಾಗಿ ನಾವೇನು ಮಾಡ್ತಾ ಇದ್ದೀವಿ, ಈ ಒಂದು ವಿಡಿಯೋದಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ನಡೆದ ಕೆ ಸೆಟ್ ಪರೀಕ್ಷೆಯ ಕಟಾಪನ್ನು ಅಧ್ಯಯನ ಮಾಡ್ತಾ ಇದ್ದೀವಿ. ಸೊ ಈ ಕಳೆದ ವರ್ಷದ ಕಟಾಪನ್ನು ಅಧ್ಯಯನ ಮಾಡೋದ್ರಿಂದ ನಮಗೊಂದು ಐಡಿಯಾ ಸಿಗ್ತಾ ಇದೆ, ಈ ವರ್ಷ ಎಷ್ಟು ಕಟಾಪ್ ನಿಲ್ಬೋದು ಅಂತ. ಸೊ ಹೀಗಾಗಿ ಅದೇ ರೀತಿ K SET two thousand twenty five paper one teaching and research ಆಪ್ಟಿಟ್ಯೂಡ್ಗೆ ನೀವು ಏನಾದರೂ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದರೆ, ಸೊ ಇಲ್ಲಿ ನಾವು ಪೇಪರ್ ಒನ್ ಸಲುವಾಗಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. ಹತ್ತು ಯೂನಿಟ್ಗಳ ಮೇಲೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ನಿಮಗೆ ನೀಡ್ತಾ ಇದ್ದೀವಿ. ಇದ್ರ ಜೊತೆಗೆ ಕಂಪ್ಲೀಟ್ ಹತ್ತು ಯೂನಿಟ್ಗಳ ಮೇಲೆ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೂಡ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಜೊತೆಗೆ ಐವತ್ತಕ್ಕಿಂತ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನು ನಿಮಗೆ ಪೇಪರ್ ಒನ್ ಪ್ರಿಪ್ರೇಷನ್ ಸಲುವಾಗಿ ನೀಡ್ತಾ ಇದ್ದೀವಿ. ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಲಭ್ಯವಿದೆ. ಸೊ ಇದ್ರ ಜೊತೆಗೆ ನಾವು ಹೊಸದಾಗಿ five thousand plus M C Qs P D F ಅನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಮಟೀರಿಯಲ್ ಅನ್ನು ನೀವು ಫಾಲೋ ಅಪ್ ಮಾಡಿದ್ದೆ ಅದರಲ್ಲಿ ಪೇಪರ್ ಒನ್ನಲ್ಲಿ ಅಧಿಕ ಅಂಕಗಳನ್ನು ಗಳಿಸೇ ಗಳಿಸ್ತೀರಾ. ಸೊ ನೀವೇನಾದರೂ ಈ ಒಂದು ಕೋರ್ಸನ್ನು ಇವಾಗ ಜಾಯ್ನ್ ಆದರೆ ನಿಮ್ಮ ಹತ್ರ ಕ ಒಂದು ವರ್ಷದ ಸಮಯ ಇರ್ತದೆ. ಸೊ ಹೀಗಾಗಿ ನೀವು ಈ ಕೋರ್ಸನ್ನು ಕಂಪ್ಲೀಟ್ ಆಗಿ ಮುಗಿಸ್ಕೊಳ್ಬೋದು. ಇದರಿಂದ ನಿಮಗೆ ಪೇಪರ್ ಒನ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗ್ತಾ ಇದೆ. ಸೊ ಇಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಇಲ್ಲಿ ಕೋರ್ಸ್ನ ಫೀಸ್ ಬಂದ್ಬಿಟ್ಟು ತ್ರೀ ತೌಸಂಡ್ ರುಪೀಸ್ ಇರುತ್ತೆ. ನೀವು ಸದ್ಯಕ್ಕೆ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆಗ್ಬೋದು. ಸೊ ಇಲ್ಲಿ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆಗ್ಬೇಕಂತಂದ್ರೆ ಈ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ನೀವು ಜಾಯ್ನ್ ಆಗ್ಬೋದು, ಅಥವಾ ನೀವು ಈ ಒಂದು ಮೆಸೇಜ್ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಕೂಡ ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಯಾವ ರೀತಿ ಜಾಯ್ನ್ ಆಗಬೇಕು ಅಂತ ನೋಡಿದಾಗ, ಸೊ ಇಲ್ಲಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡಬೇಕು. ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ. ಈ ಸ್ಟೋರ್ನಲ್ಲಿ ಕೆ ಸೆಟ್ ಪೇಪರ್ ಒನ್ ಅಂತ ನೀವು ಸರ್ಚ್ ಮಾಡಿದ್ದೇ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಇಲ್ಲಿ ನೀವು ಎಲ್ಲ ಮಾಹಿತಿಯನ್ನು ನೋಡ್ಕೊಳ್ಬೋದು. ಇಲ್ಲಿ ವಿಡಿಯೋಸ್ ಇದಾವೆ, ಟೆಸ್ಟ್ಸ್ ಇದಾವೆ, ಎಮ್ ಸಿ ಕ್ಯೂಸ್ ಇದಾವೆ, ಪಿ I Qs ಇದಾವೆ. ಸೊ ಕೆಲವೊಂದು ಮಟೀರಿಯಲ್ ಫ್ರೀಯಾಗಿ ಕೂಡ ಇರ್ತವೆ, ನೀವು ಡೆಮೋಗಾಗಿ ನೋಡ್ಕೊಳ್ಬೋದು. ನಂತರ ಈ ಆ್ಯಪ್ನಿಂದ ಜಾಯಿನ್ ಕೂಡ ಆಗ್ಬೋದು. ಸೊ ನೀವು ಈ ಒಂದು ಕೋರ್ಸನ್ನು ಜಾಯಿನ್ ಆಗಿದ್ದೇ ಅದಲ್ಲಿ ಪೇಪರ್ ಒನ್ಗೆ ಬೇಕಾದ ಕಂಪ್ಲೀಟ್ ತಯಾರಿ ಇಲ್ಲಿ ನಿಮಗೆ ಸಾಧ್ಯ ಆಗ್ತಾ ಇದೆ.
So ಅದೇ ರೀತಿ ಕೆ ಸೆಟ್ ಪೇಪರ್ ಟೂಗಾಗಿ ನಾವು ನಿಮಗೆ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ. ಕೇವಲ ಟ್ವೆಲ್ವ್ ಏಯ್ಟಿ ರುಪೀಸ್ನಲ್ಲಿ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಇವಾಗ ನಾವು K SET two thousand twenty ತ್ರೀಯ ಒಂದು ಕಟಾಪನ್ನು ಅಧ್ಯಯನ ಮಾಡೋದಾದರೆ, ಸೊ ಇಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕೆ ಎದವರು two thousand twenty three ಕಟಾಪನ್ನು ನೀಡಿದ್ದಾರೆ. ಇಲ್ಲಿ subject wise, category wise, number of candidates provisionally qualified in K SET two thousand twenty three along with cut off marks ಅನ್ನು ನೀಡ್ತಾ ಹೋಗಿದ್ದಾರೆ. ಸೊ ಇಲ್ಲಿ ನೋಡೋದಾದ್ರೆ ಮೊದಲಿಗೆ ಕಾಮರ್ಸ್ ಸಬ್ಜೆಕ್ಟ್ ಬಂದ್ಬಿಟ್ಟು, ಸೊ ಕಾಮರ್ಸ್ ಕಾಮರ್ಸ್ನಲ್ಲಿ ಈ ಒಂದು ಕ್ಯಾ ಈ ಒಟ್ಟು ಆರುನೂರ ಏಳು ವಿದ್ಯಾರ್ಥಿಗಳು ಈ ಒಂದು ಜನರಲ್ ಕ್ಯಾಟಗರಿಯಿಂದ ಜನರಲ್ ಮೆರಿಟ್ನಿಂದ ಪಾಸ್ ಆಗಿದ್ರು. ಹದಿನಾಲ್ಕು ವಿದ್ಯಾರ್ಥಿಗಳು ಪಿ ಡಬ್ಲ್ಯೂ ಡಿ, ಟ್ರಾನ್ಸ್ಜೆಂಡರ್ನಿಂದ ಐದು ವಿದ್ಯಾರ್ಥಿಗಳು. ಸೊ ಈಗ ಇಲ್ಲಿ ನಾವು ಕಟ್ ಆಫ್ ಮಾರ್ಕ್ಸ್ ಅನ್ನು ನೋಡಿದ್ರೆ ಜನರಲ್ ಮೆರಿಟ್ ಕಟ್ ಆಫ್ ನೂರ ಅರವತ್ತಾರು ಒನ್ ಸಿಕ್ಸ್ಟಿ ಸಿಕ್ಸ್ಗೆ ನಿಂತಿತ್ತು. ಅದರ ಜೊತೆಗೆ P W D one forty eight, transgender one forty two. Next S C ಕ್ಯಾಟಗರಿಯಲ್ಲಿ one thirty eight students have pass, one thirty thirty eight student general ಕ್ಯಾಟಗರಿಯಿಂದ pass ಆಗಿದ್ರು. ಮೂರು ವಿದ್ಯಾರ್ಥಿಗಳು ಪಿ ಡಬ್ಲ್ಯೂ ಡಿ ಮತ್ತು ಒಬ್ಬ ವಿದ್ಯಾರ್ಥಿ ಟ್ರಾನ್ಸ್ಜೆಂಡರಿಂದ. ಸೊ ಇಲ್ಲಿ ಕಟ್ ಆಫ್ ಅನ್ನು ನೋಡಿದರೆ ಎಸ್ ಸಿ ಕ ಎಸ್ ಸಿನಲ್ಲಿ cut off one fifty two, ಅದೇ ಜೊತೆಗೆ ಅದರ ಜೊತೆಗೆ ಪಿ ಡಬ್ಲ್ಯೂ ಡಿನಲ್ಲಿ ಒನ್ ಟ್ವೆಂಟಿ ಸಿಕ್ಸ್ ಮತ್ತು ಟ್ರಾನ್ಸ್ಜೆಂಡರ್ನಲ್ಲಿ one thirty eight. So S T ಕ್ಯಾಟಗರಿಗೆ ಬಂದಾಗ ಜನರಲ್ ಜನರಲ್ ಮೆರಿಟ್ನಲ್ಲಿ cut off one fifty two, P ಡಬ್ಲ್ಯೂನಲ್ಲಿ one forty, ಟ್ರಾನ್ಸ್ಜೆಂಡರ್ನಲ್ಲಿ one twenty six. Category ಒನ್ನಲ್ಲಿ one fifty six, P W D one forty four, transgender one thirty two. ಅದೇ ರೀತಿ ಕ್ಯಾಟಗರಿ ಟು ಎನಲ್ಲಿ ಜನರಲ್ ಮೆರಿಟ್ನವರಿಗೆ one fifty four cut off ಇತ್ತು, ಟೂ ಬಿನವರಿಗೆ one fifty four cut off ಇತ್ತು, ತ್ರೀ ಎನವರಿಗೆ one fifty eight cut off, three ಬಿನವರಿಗೆ one sixty cut off. So ಈ ಒಂದು ಕಟ್ ಆಫ್ ಈ ಈ ಜ ಕಾಮರ್ಸ್ ಸಬ್ಜೆಕ್ಟ್ನಲ್ಲಿ ಈ ಜನರಲ್ ಮೆರಿಟ್ನಲ್ಲಿ ಎಲ್ಲ ಕಟ್ ಆಫ್ಗಳನ್ನು ನಾವು ನೋಡಿದರೆ, ಸೊ ಹೈಯೆಸ್ಟ್ ಕಟ್ ಆಫ್ ಬಂದುಬಿಟ್ಟು ಜನರಲ್ ಮೆರಿಟ್ಗೆ ಇರ್ತದೆ. ಆ ಜನರಲ್ ಮೆರಿಟ್ಗೆ ನೂರ ಅರವತ್ತಾರು ಕಟ್ ಆಫ್ ಇದೆ. ಸೊ ನೀವು ಈ ಈ ಒಂದು ಕಟ್ ಆಫನ್ನು ನಾವು ಅನಲೈಸ್ ಮಾಡಿದರೆ, ಸೊ ಸ್ವಲ್ಪ ನೂರ ಅರವತ್ತಂದಾಗ ಒಂದು ಹತ್ತು ಅಂಕಗಳನ್ನ ನಾವು ಏನಾದರೂ ಜಾಸ್ತಿ ಇಟ್ಕೊಂಡ್ರೆ, ನೀವೇನಾದರೂ ಸುಮಾರು ನೂರ ಎಪ್ಪತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿದ್ರೆ ನೀವು ಯಾವುದೇ ಕೆಟಗರಿನಲ್ಲಿ ಇದ್ರೂ ಕೂಡ ಇಲ್ಲಿ ಕ್ಲಿಯರ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಸೊ ಅದು ಆದರೂ ಕೂಡ ಕಟ್ ಆಫ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನಮ್ಮ ಒಂದು ಅನಿಸಿಕೆ ಪ್ರಕಾರ ಹೋದ ಸರಿ ನೂರ ಅರವತ್ತಾರು ಕಟ್ ಆಫ್ ಇತ್ತಂತಂದ್ರೆ ಇವಾಗ ಏನಾದರೂ ನೀವು ನೂರ ಎಪ್ಪತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿದ್ರೆ ಪೇ ಗಳಿಸಿದ್ರೆ ನೀವು ಕ್ಲಿಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದೇ ರೀತಿಯಲ್ಲಿ Kannada subject ಇದೆ. ಕನ್ನಡ ಸಬ್ಜೆಕ್ಟ್ನಲ್ಲಿ ಜನರಲ್ ಮೆರಿಟ್ನಲ್ಲಿ one seventy two, S ಸಿನಲ್ಲಿ one fifty six, S ಟಿನಲ್ಲಿ ಕೂಡ one fifty six, category one one sixty two, category two A one fifty eight, category two B one fifty four, category three A one sixty six, category three B one sixty six. So ಇದು ಈ ರೀತಿಯಾಗಿ ಇಲ್ಲಿ ಈ ಕಟಾಪ್ನ ಅಧ್ಯಯನ ಮಾಡಿದ್ರೆ ನಮ್ಮ ಪ್ರಕಾರ ನೀವೇನಾದರೂ ಒನ್ ಸೆವೆಂಟಿ ಫೈವ್ಗಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿದ್ರೆ ನೀವು ಯಾವುದೇ ಕೆಟಗರಿಲಿ ಕೂಡ ಕ್ಲಿಯರ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಸೊ ಒನ್ ಸೆವೆಂಟಿ ಟೂ ಏನಾದರೂ ಬಿದ್ದರೆ ನೀವು ಉಳಿದ ಕೆಟಗರಿಯಲ್ಲಿ ಆರಾಮಾಗಿ ಕ್ಲಿಯರ್ ಮಾಡೇ ಮಾಡ್ತೀರಾ. ಸೊ ಜನರಲ್ ಮೆರಿಟ್ನಲ್ಲಿದ್ದರೆ ಸ್ವಲ್ಪ ನೀವು one seventy six one seventy ಏಯ್ಟ್ಗಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಬೇಕಾಗಿರುತ್ತೆ. ನೆಕ್ಸ್ಟ್ ಎಕ್ಸ್ ಎಕನಾಮಿಕ್ ಸಬ್ಜೆಕ್ಟ್ಗೆ ಬಂದರೆ ಜನರಲ್ ಮೆರಿಟ್ನವ್ರಿಗೆ one fifty eight cut off, S ಸಿನವ್ರಿಗೆ one forty two, S ಟಿದವ್ರಿಗೆ one forty four, category one one forty six, category two A one forty four, category two B one forty eight, three A one fifty, three B one fifty two. So ಇಲ್ಲಿ ನೋಡಿದರೆ ಆ ಈ ಜನರಲ್ ಮೆರಿಟ್ಗೆ ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಹೆಚ್ಚಾಗಿ ಕಟ್ ಆಫ್ ಜಾಸ್ತಿ ನಿಲ್ತಾ ಇದೆ. ಉಳಿದ ಎಲ್ಲ ಕೆಟಗರಿಗಳಲ್ಲಿ ಕಟ್ ಆಫ್ ಅಲ್ಲೇ ಎರಡು ನಾಲ್ಕು ಒಂದು ಅಂಕಗಳ ಅಂತರದಲ್ಲಿ ಇರ್ತಾ ಇದೆ. ಸೊ ನೀವೇನಾದರೂ ಒನ್ ಫಿಫ್ಟಿ ನೀವು ಬೇ ಯಾವುದಾದ್ರು two A two B S C S T ಕೆಟಗರಿನಲ್ಲಿ ಬರ್ತಾ ಇದ್ರೆ ನೀವೇನಾದರೂ ಒನ್ ಫಿಫ್ಟಿಗಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿದ್ರೆ ಕ್ಲಿಯರ್ ಆಗೋ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಏನಾದರೂ ಜನರಲ್ ಮೆರಿಟ್ನವರಾಗಿದ್ದರೆ ಒಂದು ಸ್ವಲ್ಪ ಒನ್ ಫಿಫ್ಟಿ ಏಯ್ಟ್ಗಿಂತ ಹೆಚ್ಚಿನ ಅಂಕಗಳನ್ನ ನೀವು ಇಲ್ಲಿ ಗಳಿಸ್ಬೇಕಾಗುತ್ತೆ. ಸೊ ಇದು ಎಕನಾಮಿಕ್ ಸಬ್ಜೆಕ್ಟ್ಗೆ. ನಂತರ ಇಲ್ಲಿ ಇಂಗ್ಲೀಷ್ ಸಬ್ಜೆಕ್ಟನ್ನು ನೋಡಿದರೆ ಜನರಲ್ ಮೆರಿಟ್ನವರಿಗೆ one sixty four, ಜ S C one forty four, S T one forty four, category one one fifty, category two A one forty six, category two B one forty eight, category three A one fifty four, category three B one fifty six. Political ಸೈನ್ಸ್ಗೆ ನೋಡಿದರೆ ಜನರಲ್ ಮೆರಿಟ್ನಲ್ಲಿ ಒನ್ ಫಿಫ್ಟಿ ಫೋರ್, ಎಸ್ ಸಿನಲ್ಲಿ ಒನ್ ತರ್ಟಿ ಏಯ್ಟ್, ಎಸ್ ಟಿನಲ್ಲಿ ಒನ್ ಫಾರ್ಟಿ, ಕೆಟಗರಿ ಒನ್ನಲ್ಲಿ ಒನ್ ಫಾರ್ಟಿ, ಕೆಟಗರಿ ಟು ಎನಲ್ಲಿ one forty two, category two ಬಿನಲ್ಲಿ one forty two, three ಎನಲ್ಲಿ one forty six, three ಬಿನಲ್ಲಿ one forty eight. ಅದೇ ರೀತಿ ಹಿಸ್ಟ್ರಿನಲ್ಲಿ general merit one sixty, S C one forty six, S T one fifty, category one one fifty two, category two A one fifty, category two B one forty six, category three A one fifty four, category three B one fifty four. So ಇಲ್ಲಿ ಎಲ್ಲ ಸಬ್ಜೆಕ್ಟ್ಗಳಿಗೆ ಕೊಟ್ ಕೊಟ್ಟಿದ್ದಾರೆ. ಸೋಷಾಲಜಿನಲ್ಲಿ ನೋಡಿದರೆ general merit one fifty four, S C one forty, S T one forty, category one one forty four, category two A one forty two, category two B one forty four, category three A one forty six, category three B one forty eight. So ಈ ರೀತಿಯಾಗಿ ನೀವು ಈ ಒಂದು ಟೂ ತೌಸಂಡ್ ಟ್ವೆಂಟಿ ತ್ರೀ ಕಟಾಪನ್ನು ನೀವು ಕೆ ಎ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು. ಅದೇ ರೀತಿ ಜಿಯೋಗ್ರಫಿ ಎಲ್ಲ ಸಬ್ಜೆಕ್ಟ್ಗಳಿಗೆ ಇದಕ್ಕೆ ಒಂದು ಕಟಾಪನ್ನು ನೀಡಿರ್ತಾರೆ. ಹಿಂದಿಗೆ ನೀಡಿದ್ದಾರೆ.
ಅದೇ ರೀತಿ ಮೇಲ್ಗಡೆಯಲ್ಲಿ ಹೈಯೆಸ್ಟ್ ಸ್ಕೋರನ್ನು ಕೂಡ ಎಲ್ಲದಕ್ಕೂ ಕೊಟ್ಟಿದ್ದಾರೆ. ಹಿಂದಿನಲ್ಲಿ ಹೈಯೆಸ್ಟ್ ಸ್ಕೋರ್ ಬಂದ್ಬಿಟ್ಟು one eighty six, but general merit cut off one sixty four. ನಂತರ management, tourism, administration and management, education, library and information science. So ಇದೇ ರೀತಿ ಎಲ್ಲ ಸಬ್ಜೆಕ್ಟ್ಗಳಿಗೂ ಕೂಡ ಇಲ್ಲಿ ಕಟ್ ಆಫ್ ಅನ್ನ ಕೊಡ್ತಾ ಹೋಗಿದ್ದಾರೆ. ಅದರ ಒಂದು ಈ ಎಲ್ಲ ಈ ಒಂದು ಪ್ರತಿಯೊಂದು ಸಬ್ಜೆಕ್ಟ್ನಲ್ಲಿ ಎಷ್ಟು ವಿದ್ಯಾರ್ಥಿಗಳು ಆ ಯಾವ ಕೆಟಗರಿಯಿಂದ ಕ್ಲಿಯರ್ ಮಾಡಿದ್ದಾರೆ, ಮತ್ತೆ ಪ್ರತಿ ಕೆಟಗರಿನೂ ಕೂಡ ಎಷ್ಟು ಕಟ್ ಆಫ್ ಇದೆ, ಮತ್ತೆ ಹೈಯೆಸ್ಟ್ ಸ್ಕೋರ್ ಎಷ್ಟಿದೆ, ಈ ಎಲ್ಲವನ್ನ ನೀವು ಈ K S two thousand twenty three cut off ಅನ್ನ ಅನಲೈಸ್ ಮಾಡೋದ್ರ ಮೂಲಕ ತಿಳಿದುಕೊಳ್ಬೋದು. ಸೊ ಇದರಿಂದ ನೀವು ಒಂದ್ ಸ್ವಲ್ಪ ನೀವು ಲಾಸ್ಟ್ ಇಯರ್ನ ಒಂದು ಕಟ್ ಆಫ್ ಅನ್ನ ನೋಡ್ಕೊಂಡ್ರೆ ಅದಕ್ಕಿಂತ ಒಂದು ನಾಲ್ಕು ಆರು ಅಂಕಗಳನ್ನ ಹೆಚ್ಚಿಗೆ ಗಳಿಸಿದ್ರೆ ನೀವು ತಿಳ್ಕೊಳ್ಬೋದು, ನೀವು ನೀವು ಕೆ ಸೆಟ್ ಅನ್ನ ಕ್ವಾಲಿಫೈ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಲವತ್ತೊಂದು ಸಬ್ಜೆಕ್ಟ್ಗಳಲ್ಲಿ ಕೆ ಸೆಟ್ ಅನ್ನ ನಡೆಸಲಾಗುತ್ತೆ. ಸೊ ನಿಮ್ಮ ಸಬ್ಜೆಕ್ಟ್ ಯಾವಿದೆ ಆ ಆ ಸಬ್ಜೆಕ್ಟ್ನ ಪ್ರಕಾರ ನೀವು ಟೂ ತೌಸಂಡ್ ಟ್ವೆಂಟಿ ತ್ರೀ ಸ್ವಲ್ಪ ಕಟ್ ಆಫ್ ಅನ್ನ ನೋಡ್ಕೊಂಡ್ರೆ ನೀವು ಅನಲೈಸ್ ಮಾಡ್ಬೋದು. ಅದೇ ರೀತಿ ನೀವು ಏನಾದರೂ two thousand twenty five K ಸೆಟ್ಗೆ ಪ್ರಿಪೇರ್ ಅನ್ನ ಮಾಡ್ತಾ ಇದ್ರೆ ಪೇಪರ್ ಒನ್ ಸಲುವಾಗಿ ನಾವು ಕಂಪ್ಲೀಟ್ ಕೋರ್ಸನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ಇಲ್ಲಿ ನಿಮಗೆ ಕಂಪ್ ಈ ಒಂದು ಕೋರ್ಸ್ನಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತೀವಿ, ಕಂಪ್ಲೀಟ್ ಎಮ್ ಸಿ ಕ್ಯೂ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, ಐವತ್ತಕ್ಕಿಂತ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನು ನಿಮಗೆ ನೀಡ್ತಾ ಇದ್ದೀವಿ, ಮತ್ತು ಜೊತೆಗೆ five thousand plus M C Qs P D F ಅನ್ನು ಆ್ಯಡ್ ಮಾಡಿದ್ದೀವಿ, ಮತ್ತು ನೋಟ್ಸನ್ನು ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆದರೆ ಇಲ್ಲಿ ನಿಮಗೆ ಒಂದು ವರ್ಷ ಆರು ತಿಂಗಳ ಒಂದು ವ್ಯಾಲಿಡಿಟಿ ಒಂದು ಕೋರ್ಸ್ಗೆ ಇರ್ತಾ ಇದೆ. ಈ ಒಂದು ಕೋರ್ಸ್ನ ಫೀ ಸ್ಟ್ರಕ್ಚರ್ ಬಂದ್ಬಿಟ್ಟು ತ್ರೀ ತೌಸಂಡ್ ರುಪೀಸ್ ಇರುತ್ತೆ. ಬಟ್ ಇವಾಗ ನಾವು ಸದ್ಯಕ್ಕೆ ನಿಮಗೆ ಡಿಸ್ಕೌಂಟ್ ರೇಟ್ನಲ್ಲಿ ಈ ಒಂದು ಕೋರ್ಸನ್ನು ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ನೀಡ್ತಾ ಇದ್ದೀವಿ. ಸೊ ನೀವು ಏನಾದರೂ ಜಾಯ್ನ್ ಆಗಲು ಬಯಸಿದ್ರೆ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ರಿಜಿಸ್ಟರ್ ಮಾಡಿ ನೀವು ಅಲ್ಲಿಂದ ಜಾಯ್ನ್ ಆಗ್ಬೋದು, ಅಥವಾ ಕೊಟ್ಟಿರೋ ನಂಬರ್ಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಜಾಯ್ನ್ ಕೂಡ ಆಗ್ಬೋದು. Yes, I wish all the best to all. Thank you.